Everyone, good afternoon. ನಾನು ಇವತ್ತು ಈವ್ನಿಂಗ್ ಎಲ್ಲೋಗ್ತಾ ಇದ್ದೀನಿ ಅಂದರೆ, ನಾನು ಸ್ವಲ್ಪ ಬೆಳಗ್ಗೆ ಎಲ್ಲ ವರ್ಕ್ ಇತ್ತು, ಅದನ್ನೆಲ್ಲ ಮುಗಿಸ್ದೆ. ನಾನು ಬೆಂಗ್ಳೂರಿಗೆ ಹೋಗಬೇಕು ಅಂತ ಅಂದ್ಕೊಂಡೇ ಇರಲಿಲ್ಲ. ಹೇಳ್ಬೇಕಂದ್ರೆ ಸಡನ್ಲಿ ಬರೀತಾ ಇದ್ದಂಗೆ ತಡಿ ಹೋಗೋಣ, ಇವತ್ತು ವರ್ಕು ಕಂಪ್ಲೀಟ್ ಆಯಿತು. ನಾನು ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇದ್ನಲ್ಲ, ಅದು ಇವತ್ತು ಬರ್ದು ಕಂಪ್ಲೀಟ್ ಆಯಿತು. ಅದಕ್ಕೆ ಹಂಗೆ ಬಸ್ ಸ್ಟ್ಯಾಂಡ್ಗೆ ಹೋಗ್ತೇನೆ, ಸಬ್ಮಿಟ್ ಮಾಡ್ಬಿಟ್ಟು ಹಂಗೆ ಬ್ಯಾಂಗ್ಳೂರ್ಗೆ ಹೋಗೋಣ ಅಂತ ಅಂದ್ಕೊಂಡೆ. ಸಡನ್ಲಿ ಪ್ಲ್ಯಾನ್ ಮಾಡಿದ್ದು. ಇಷ್ಟು ದಿನ ಒಂದು ವೀಕ್, ಒಂದು ಮಂತ್, ಮಿನಿಮಮ್ ಒಂದು ಮಂತ್, ಒಂದು ಫಿಫ್ಟೀನ್ ಡೇಸ್ ಆದರೂ ಪ್ಲ್ಯಾನ್ ಮಾಡ್ತಾಯಿದ್ದೆ ಹೋಗ್ತೀನಿ ಹಿಂಗೆ ಅಂತ ಅಕ್ಕನ ಮನೆಗೆ. ಅದೇ ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ದು ಹೋಗೋಣ ಅಂತ ಆಯಿತು ಅಂದ್ಬಿಟ್ಟು ಎರಡು ಗಂಟೆ ಎರಡೂವರೆ ನಾನು ಮಂಡ್ಯದಿಂದ ಹೊರಟಿದ್ದು. ಎರಡು ಮುಕ್ಕಾಲಾಗಿತ್ತು. ಅಲ್ಲಿಂದ ಡೈರೆಕ್ಟ್ ಇತ್ತು, ನಾನ್ ಸ್ಟಾಪ್ ಇತ್ತು. ಮಂಡ್ಯದಿಂದ ಬೆಂಗಳೂರು ಡೈರೆಕ್ಟ್ ಇತ್ತು ಬಸ್ಸು. ಅದರಲ್ಲೇ ಬಂದೆ, ಬೇಗನೆ ಬಂದೆ. ಆದರೆ ನಾನು ಮನೆಗೆ ಬರೋಷ್ಟೊತ್ತಿಗೆ ಆರೂವರೆ ಆಗಿಬಿಟ್ಟಿತ್ತು. ಏನಕ್ಕೆ ಅಂದರೆ ನಾನು ಅಲ್ಲಿಂದ ಕೆಂಗೇರಿಯಿಂದ ನೆಕ್ಸ್ಟು ಜಾಲಹಳ್ಳಿ ಕ್ರಾಸಿಗೆ ಬಂದು ಜಾಲಹಳ್ಳಿಯಿಂದ ಅಂಚೆಪಾಳ್ಯಕ್ಕೆ ಬರಬೇಕು. ಅಂಚೆಪಾಳ್ಯಲ್ಲಿ ಅವರು ಹಿಂದೆ ಅಲ್ಲಿ ಬ್ರಿಡ್ಜ್ ಹತ್ರ ನಿಲ್ಲಿಸಲೇ ಇಲ್ಲ, ಇನ್ನೂ ಹಿಂದೆ ಬಸ್ ಸ್ಟಾಪ್ ಇತ್ತು, ಅಲ್ಲಿ ನಿಲ್ಲಿಸ್ಬಿಟ್ರು. ನಾನು ಅಲ್ಲಿಂದ ನಡ್ಕೊಂಡು ಬರ್ತಾಯಿದ್ದೆ. ಆವಾಗ ಇದು ಫೋಟೋ ಹಂಗೆ ವೀಡಿಯೋ ಮಾಡಿಕೊಂಡೆ, ಚೆನ್ನಾಗಿ ಕಾಣ್ತಾಯಿತ್ತು ಅಂತ ಅಲ್ಲಿಂದ ನಡ್ಕೊಂಡು ಬಂದು ಒಂದು ಕಿಲೋಮೀಟ್ರ್ ಆಯ್ತು ಅನಿಸುತ್ತೆ. ಯಾಕೆ ನಂಗೆ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ ಆಟೋದಲ್ಲೆಲ್ಲ, ಬೇಡ ಅಂದ್ಬಿಟ್ಟು ನಡ್ಕೊಂಡೆ ಹೋಗೋಣ. ಅಲ್ಲಿ ಬ್ರಿಡ್ಜ್ ಕಾಣ್ತಾ ಇದೆಯಲ್ಲ ಗ್ರೀನ್ ಕಲರ್, ಅಲ್ಲಿಗೆ ಹೋಗ್ಬೇಕಾಗಿತ್ತು ನಾನು ಅಲ್ಲಿಂದ. ಅದಕ್ಕೆ ಅಂದ್ಬಿಟ್ಟು ನಿಧಾನ ನಡ್ಕೊಂಡೋದೆ. ನೋಡಿ ಬ್ರಿಡ್ಜ್ ಮೇಲೆ ವೀಡಿಯೋ ಮಾಡಿದ್ದೀನಿ, ಎಷ್ಟು ಚೆನ್ನಾಗೈತೆ ಅಂದರೆ. ಇದಿನ್ನೂ ನೈಟ್ ಹೊತ್ತು ವೀಡಿಯೋ ಮಾಡ್ಕೊಂಡಿದ್ದು ಇನ್ನೂ ಚೆನ್ನಾಗಿ ಕಾಣುತ್ತೆ. ನೈಟ್ ಹೊತ್ತು ನಾನು ಹೋಗಿಲ್ಲ, ಬಟ್ ಅವತ್ತು ಲೇಟಾಗಿ ಇನ್ನೊಂದು ಅರ್ಧ ಗಂಟೆ ಲೇಟಾಗಿ ಫುಲ್ಲು ಕತ್ತಲೆ ಆಗ್ತಾಯಿತ್ತು. ಆರೂವರೆ ಆಗಿತ್ತು, ಆದರೆ ಇನ್ನೂ ಬೆಳಕಿತ್ತು ಸ್ವಲ್ಪ, ಬಿಸಿಲೇನಿರಲಿಲ್ಲ, ಸ್ವಲ್ಪ ಅಷ್ಟೇ ಇದ್ದಿದ್ದು ಬಿಸಿಲು. ಅಲ್ಲಿಂದ ಗಾಡಿ ನೋಡಿದ್ರೆ ಮಾತ್ರ ಎಷ್ಟು ಲಾ ಲೈಟ್ಸ್ ಎಲ್ಲ ಇರುತ್ತೆ ಅಂದರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ನಾನು ನೈಟ್ ಹೊತ್ತು ಎಲ್ಲಿ ನೋಡ್ತೀನಿ ಅಂದರೆ ನಮ್ಮ ಮಾಡಿ ನಮ್ಮ ದೀಪು ಅಕ್ಕ ಇದ್ದಾರಲ್ಲ, ಅವ್ರ ಮನೆ ಮೇಲ್ಗಡೆ ನಿಂತ್ಕೊಂಡ್ರೆ ಕಾಣುತ್ತಲ್ಲ, ಎಲ್ಲ ಓಡಾಡುತ್ತಲ್ಲ ಅಲ್ಲಿ. ಆಮೇಲೆ ನಿಧಾನಕ್ಕೆ ನಡ್ಕೊಂಡು ಬಂದೆ, ವೀಡಿಯೋ ಎಲ್ಲ ಮಾಡಿಕೊಂಡು. ಆಮೇಲೆ ಇದು ಅವ್ರ ತೋಟ ಬರಬೇಕಾದ್ರೆ ಇವರೆಲ್ಲ ಇಲ್ಲೇ ಕೆಳಗಡೆನೇ ಆಟಾಡ್ತಾಯಿದ್ರು, ನನಗೆ ಗೊತ್ತೇ ಇಲ್ಲ. ನಾನು ಮೇಲೋಗಿ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಕೆಳಗೆ ಆಟಾಡ್ತಾ ಇದ್ದಾರೆ ಇವರು. ನಾನು ನೋಡೇ ಇಲ್ಲ ಇವ್ರನ್ನ. ಕಾರ್ ಹತ್ರ ಸಂಧಿ ಇತ್ತಲ್ಲ, ಅಲ್ಲಿ ಆಟಾಡ್ತಾಯಿದ್ರು. ಕಾರ್ ಅಡ್ಡ ಇತ್ತಲ್ವ, ನಂಗೆ ಕಾಣಲಿಲ್ಲ. ನಾನು ಆಮೇಲೆ ಬಂದೆ ಮುಂದಕ್ಕೆ, ಅವಾಗ ನಮ್ಮ ಭೂವಿತ ನಾನು ನೋಡಿ ಕಂಡುಹಿಡಿದ್ಲು ಬಂದ ತಕ್ಷಣ. ಆಮೇಲೆ ಅವಳು ಬಂದ ತಕ್ಷಣ ಪ್ರಣವ್ ಓಡ್ಬಂದು ತಪ್ಕೊಂಡೆ, ಬಟ್ ವೀಡಿಯೋ ಮಾಡ್ಕೋಬೇಕಾಯ್ತು, ಚೆನ್ನಾಗಿರ್ತಾಯಿತ್ತು. ನಂಗೆ ಅವ್ರು ಕೆಳಗಡೆ ಅವರೇ ಅಂತ ಗೊತ್ತಿರಲಿಲ್ಲ, ನಮ್ಮ ಅಕ್ಕ ಹೇಳಿರಲಿಲ್ಲ.
ಸಾಕೋತಿ ನೀನು?
ಆದರೆ ನಾನು ಹೇಳಿದ್ದೆ ನಮ್ಮ ಪ್ರಣವ್ಗೆ ಹೇಳಕ್ಕೆ ಹೋಗ್ಬೇಡ, ಯಾಕೆ ಅವ್ನು ಹೇಳ್ಬಿಟ್ಟೆ ಕ್ಯೂರಿಯಾಸಿಟಿ ಜಾಸ್ತಿ, ಎಲ್ಲಿ ಬತ್ತವ್ರೆ ಏನು ಖುಷಿ ಪಡ್.
ಅಪ್ಪನ್ ಸಾಕೊಳ್ಳಲ್ವ? ಏನಕ್ಕೆ? ಏನಕ್ಕೆ ಸಾಕೊಳ್ಳಲ್ಲ ಅಪ್ಪನ?
ಅದಕ್ಕೆ ನಾನು ಡೈರೆಕ್ಟ್ ಹೋಗಿ ಅವ್ನು ನೋಡೋಣ, ಸರ್ಪ್ರೈಸ್ ಥರ ಕೊಡೋಣ ಅಂತ ಅಂದ್ಕೊಂಡೆ.
ಅದಕ್ಕೆ ಸಾಕೊಳ್ಳಲ್ವ? ಯಾರನ್ನ ಸಾಕೋತೀಯ ಮತ್ತೆ?
ಆದರೆ ಕೆಳಗಡೆ ಬಂದಾಗ ಕೊಟ್ಟ ಅವ್ನು ಸರ್ಪ್ರೈಸ್, ನಾನು ಕೊಟ್ಟೆ ಅವನಿಗೆ ಸರ್ಪ್ರೈಸ್ನ.
ಯಾರನ್ನ ಸಾಕೋತೀಯ? ಓನಮ್ಮ.
ಆದರೆ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ, ಮಾಡ್ಕೋಬೇಕಾಗಿತ್ತು.
ಪ್ರಣವ್, ಯಾರನ್ನ ಸಾಕೋತೀಯ ನೀನು? ನನ್ನ ಸಾಕೋತೀಯಾ?
ಪ್ರಣವ್ ಏನಕ್ಕೆ ಅಂದರೆ ಸಾಕೋತೀನಿ ಸಾಕೋತೀನಿ ಅಂತ ಹೇಳ್ತಾರೆ. ಅದನ್ನೇ ಅವ್ರ ಅಪ್ಪನ ಮುಂದಕ್ಕೆ ಸಾಕೋತೀನಿ ನಾನು ಅಂತ ಯಾವಾಗಲೂ ಹೇಳ್ತಿರ್ತಾನೆ. ಆ ಅಣ್ಣ ಕೇಳುತ್ತೆ, ನನ್ನ ಸಾಕೋತಿ ಅಲ್ವಾ ನೀನು ಮುಂದಕ್ಕೆ ನೋಡ್ಕೋತೀಯ ನನ್ನ ಅಂತ ಕೇಳಿದಾಗ, ಹ್ಞೂ ನೋಡ್ಕೋತೀನಿ, ಅಮ್ಮನ ನೋಡ್ಕೊಳ್ಳಲ್ಲ ಅಂತಾನೆ. ಆದರೆ ಏನು ಈ ಸಲ ನಾನು ಬಂದಿದ್ದಾಗ ಅವನು ನಿನ್ನನ್ನು ಸಾಕೋತೀನಿ, ನಮ್ಮ ಅಪ್ಪನ ಸಾಕೊಳ್ಳಲ್ಲ ಅಂತ ಅಂತ ಇದ್ದೆ. ಏನಕ್ಕೆ ಅಂದರೆ ಅಣ್ಣ ಫೋನ್ ಕೊಡಲ್ಲ ಅಂತ ಹೇಳ್ತಾರೆ ಅಂತ. ಅಂದರೆ ಫೋನ್ ಕೊಡುತ್ತೆ ಏನಿಲ್ಲ, ಆದರೆ ಸುಮ್ಮನೆ ಅವ್ನು ತಮಾಷೆಗೆ ಹಂಗೆ ಅಂತ ಇದ್ದ ಅನಿಸುತ್ತೆ. ನನಗೆ ಹಂಗಂದ ಫಸ್ಟ್ ಟೈಮ್ ಅಂದ. ಅಂದರೆ ಇನ್ನೊಂದು ಏನಂದರೆ ಅವನು ಕಾಲ್ ಮಾಡಿದಾಗೆಲ್ಲ ಕೇಳ್ತಾನೆ ಬಾ ಬಾ ಅಂತ, ನಾನು ಬರ್ತೀನಿ ಮಂಡ್ಯಕ್ಕೆ ಅಂತ ಅಳ್ತಾ ಇರ್ತಾನೆ ಅಂತ ಸಡನ್ಲಿ ಬಂದಿದ್ದು. ಬರಬೇಕು ಅಂತ ಏನು ಅಂದ್ಕೊಂಡೇ ಇರಲಿಲ್ಲ, ಹಂಗಂದಿರೋ ಪ್ಲ್ಯಾನ್ ಮಾಡ್ಕೊಂಡು ಬರ್ತಾಯಿದ್ದೆ. ಸಡನ್ನಾಗಿ ಜಸ್ಟ್ ನಮ್ಮ ದೀಪು ಒಂದು ಕಾಲ್ ಮಾಡ್ತು, ಸಡನ್ನಾಗಿ ಬಂದಿದ್ದು ನಾನು. ಆಮೇಲೆ ಇದು ಮಾರ್ನಿಂಗ್ ಕಂಟಿನ್ಯೂ ಮಾಡಿದೆ. ಪ್ರಣವ್ ಏನಂದರೆ ತಂಗಿ ಜೊತೆ ಜಗಳ ಆಡ್ತಾನೆ, ಹೊಡಿತಾನೆ, ಎಲ್ಲನೂ ಮಾಡ್ತಾನೆ. ಆದರೆ ತಂಗಿನ ಮಾತ್ರ ಚೆನ್ನಾಗಿ ಕೇರ್ ಮಾಡ್ತಾನೆ. ಆಟ ಆಡೋ ಟೈಮಲ್ಲಿ ಚೆನ್ನಾಗಿ ಆಟ ಆಡಿಸ್ತಾನೆ. ಎಷ್ಟು ಚೆನ್ನಾಗಿ ಆಟ ಆಡಿಸ್ತಾನೆ ಅಂದರೆ ಅವಳ ಜೊತೆ ಅವನ ಜೊತೆ ಎಷ್ಟೇ ಹೊಡೆದ್ರೂ ಹಂಗೆ ಹೊಡಿತಾನೆ, ಅವಳು ಹೊಡಿತಾಳೆ, ಇವನು ಹೊಡಿತಾನೆ, ಇಬ್ಬರು ಚೆನ್ನಾಗಿ ಜಗಳನೇ ಆಡ್ತಾರೆ ಇನ್ನುವೇ. ಆದರೆ ನಮಗೆ ನಗು ಅವ್ರು ಜಗಳ ಆಡಿದಾಗ ಅಷ್ಟೇ. ನಾನು ನಮ್ಮ ದೀಪು ಕೂತ್ಕೊಂಡು ನಗ್ತಾ ಇರ್ತೀವಿ. ಆದರೆ ತಂಗಿನ ಅಷ್ಟೇ ಕೇರ್ ಮಾಡ್ತಾನೆ. ನಾವೇನಾದರೂ ಅವಳಿಗೆ ಬೈದರೆ, ಅತ್ತೆ ಬೈಬೇಡ ಅತ್ತೆ ನೀನು ನನ್ನ ತಂಗಿಗೆ ಅಂತ ಹೇಳ್ತಾನೆ. ನಾನೇನಾದರೂ ಏನಾದ್ರು ಹೇಳ್ಕೊಡ್ತಾಯಿದ್ರೆ, ಅತ್ತೆ ಆ ಥರ ಎಲ್ಲ ಹೇಳ್ಕೊಡ್ಬೇಡ ನೀನು ಅಂತ ಹೇಳ್ತೆ. ನಾನೇನು ಹೇಳ್ಕೊಡಲ್ಲ, ಆಮೇಲೆ ಅಪ್ಪ ಅಮ್ಮ ಅಣ್ಣ ಅನ್ನು ಈ ಥರ ಎಲ್ಲ ಹೇಳ್ಕೊಡ್ತಾ ಇರ್ತೀನಲ್ಲ, ಆ ಥರ ಎಲ್ಲ ಹೇಳ್ಕೊಡ್ಬೇಡ ಅತ್ತೆ ನೀನು ಅಂತ ನನಗೆ ಹೇಳ್ತಾನೆ. ಎಷ್ಟು ಚೆನ್ನಾಗಿ ಕೇರ್ ಮಾಡ್ತಾನೆ ತಂಗಿನ ಅಂದರೆ ಅಷ್ಟೇ. ನಾವೇ ನಾನು ಹೊಡೆಯೋದಿಲ್ಲ, ಬೈ ಚಾನ್ಸ್ ಸುಮ್ಮನೆ ಬೈತಾ ಗಲಾಟೆ ಮಾಡಬೇಡ ಅಂದರೆ ರೇಗಿದ್ರು, ಅತ್ತೆ ಹಂಗೆಲ್ಲ ರೇಗಬೇಡ ಅತ್ತೆ ನನ್ನ ತಂಗಿಗೆ ಅಂತಾನೆ. ಎಷ್ಟು ಅವ್ನು ಮಾತ್ರ ಹೊಡಿತಾನೆ ಚೆನ್ನಾಗಿ, ಅವ್ರ ಅಮ್ಮ ಹೊಡೆದ್ರು ಅಷ್ಟೇ ಬೈದ್ಬಿಡೋದು, ಹಿಂಗೆ ಮಾಡಬೇಡ ಅಮ್ಮ ಹಂಗೆ ಹಿಂಗೆ ಅಂತಂತಾನೆ. ನಮ್ಮ ಅಣ್ಣ ಹೊಡೆದ್ರು ಅಷ್ಟೇ ಹಿಂದಕ್ಕೆ ತಿರ್ಕೊಂಡು ಬೈತಾನೆ, ನನ್ನ ತಂಗಿ ನನ್ನ ತಂಗಿ ಅಂದ್ಕೊಂಡು. ಆಮೇಲೆ ಈವ್ನಿಂಗ್ ಇಬ್ಬರು ಫ್ರೆಶ್ ಅಪ್ ಆಗಿ ಹೊರಗಡೆ ಆಟ ಆಡ್ಸೋಕ್ಕೆ ಅಂತ ನಮ್ಮ ದೀಪು ಕರ್ಕೊಂಡು ಹೋಗಿದ್ದು ಈವ್ನಿಂಗ್.